ಬೀಳಗಿ ತಾಲೂಕಿನಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ನಿರ್ಮಾಣ ಕುರಿತು ಮಹತ್ವದ ಸಭೆ ನಡೆಯಿತು. ಈ ಸಭೆಯಲ್ಲಿ ಬಹುದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ಬಾಬಾ ಸಾಹೇಬರ ಭವನವನ್ನು ನಿರ್ಮಿಸಬೇಕೆಂದು ನವೆಂಬರ್ 5ನೇ ತಾರೀಕು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಅಧಿಕೃತ ಘೋಷಣೆ ಇಡಲಾಗಿತ್ತು. ಇದನ್ನು ಅರಿತು ಬೀಳಗಿ ಮತಕ್ಷೇತ್ರದ ಶಾಸಕರಾದ ಜೆಟಿ ಪಾಟೀಲ್ ಇಂದು ಬೀಳಗಿ ಅಂಬೇಡ್ಕರ್ ಭವನದಲ್ಲಿ 2 ಕೋಟಿ 65 ಲಕ್ಷ ಅನುದಾನವನ್ನ ಮಂಜೂರು ಮಾಡುವ ಕುರಿತು ಸರ್ಕಾರಕ್ಕೆ ಅನುಮೋದನೆ ನೀಡಿದರು. ಬೀಳಗಿ ತಾಲೂಕಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಕಟ್ಟಡ ನಿರ್ಮಾಣ ವಿಷಯವಾಗಿ ನಡೆದ ಸಭೆಯಲ್ಲಿ ಶಾಸಕರಾದ ಜೆಪಿ ಪಾಟೀಲ್, ಸಮಾಜ ಕಲ್ಯಾಣ ಇಲಾಖೆಯ ಜಿಲ್ಲಾಧಿಕಾರಿ ಅನ್ವೀರಯ್ಯ ಪ್ಯಾಟಿಮಠ್, ಸಮಾಜ ಕಲ್ಯಾಣ ತಾಲೂಕು ಅಧಿಕಾರಿಗಳು ಹಾಗೂ ಪ್ರಮುಖ ಸಮಾಜಮುಖಿ ವ್ಯಕ್ತಿಗಳಾದ ಯಮನಪ್ಪ ರೊಳ್ಳಿ, ಛಲವಾದಿ ಸಮಾಜದ ಮುಖಂಡರು ಅನಿಲ್ ಗಚ್ಚಿನಮನಿ, ಶಿವಪ್ಪ ಚಲವಾದಿ, ಮಾದೇವಪ್ಪ ಚಲವಾದಿ, ಹನುಮಂತ್ ಹಳ್ಳದಮನಿ, ಅರ್ಜುನಪ್ಪ ಚಲವಾದಿ ಮತ್ತು ಭೀಮ್ ಆರ್ಮಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುಸನಪ್ಪ ಚಲವಾದಿ, ಯುವಕರು ಮತ್ತು ಸಮಾಜದ ಗುರು ಹಿರಿಯರು ಉಪಸ್ಥಿತರಿದ್ದರು. ಸಭೆಯಲ್ಲಿ ಸಮಾಜದ ಗುರು ಹಿರಿಯರ ಸಮ್ಮುಖದಲ್ಲಿ ಭವನ ನಿರ್ಮಾಣ ಕಾರ್ಯದ ಕುರಿತು ಚರ್ಚೆ ನಡೆಯಿತು. ಸಮಾಜದ ಒಗ್ಗಟ್ಟು ಮತ್ತು ಅಭಿವೃದ್ಧಿಗಾಗಿ ಈ ಕಟ್ಟಡ ನಿರ್ಮಾಣದ ಅಗತ್ಯತೆ ಕುರಿತು ಎಲ್ಲರೂ ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಇದೇ ವೇಳೆ ಅನ್ನದಾನ ಕಾರ್ಯಕ್ರಮಕ್ಕೂ ಸಂಬಂಧಿಸಿದ ನಿರ್ಧಾರಗಳನ್ನು ಕೈಗೊಳ್ಳಲಾಯಿತು. ಸಭೆಯು ಸೌಹಾರ್ದ ಹಾಗೂ ಸೇವಾ ಮನೋಭಾವದಿಂದ ಸಾಗಿದ್ದು, ಸಮಾಜದ ಏಕತೆ ಮತ್ತು ಪ್ರಗತಿಯತ್ತ ಒಂದು ಮಹತ್ವದ ಹೆಜ್ಜೆಯಾಯಿತು. ಈ ಸಭೆಯು ಸಮಾಜದ ಜನರಲ್ಲಿ ವಿಶಿಷ್ಟ ಅರ್ಥ ಮತ್ತು ಪ್ರೇರಣೆಯನ್ನ ಮೂಡಿಸಿದ್ದು, ಎಲ್ಲರ ಸಹಕಾರದಿಂದ ಭವನ ನಿರ್ಮಾಣ ಕಾರ್ಯ ಶೀಘ್ರದಲ್ಲೇ ಯಶಸ್ವಿಯಾಗುವ ನಿರೀಕ್ಷೆ ವ್ಯಕ್ತವಾಯಿತು ಮತ್ತು ಸಮಾಜದ ಗುರು ಹಿರಿಯರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಶ್ರೀಕಾಂತ್ ಗೋಡೆಪ್ನವರ್, KARALA SATYA NEWS, Bilagi.
ನೋಡ,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ
ಭಾಷಣ ಏನು ಮಾಡಬೇಡಿ ನೀವು, ಯಾಕಂದ್ರೆ ಭೇಟಿ.
ಸನ್ಮಾನ್ಯ ನಮ್ಮ ಕ್ಷೇತ್ರದ ಶಾಸಕರಾದಂಥ ಜೆ.ಟಿ. ಪಾಟೀಲ್ ಸಾಹೇಬರಿಗೆ ಅಭಿನಂದನೆ ಸಲ್ಲಿಸುತ್ತಾ, ಈ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೋಸ್ಕರ ನಮ್ಮ ಸಮಾಜದ ಗುರು ಹಿರಿಯರ ಸಮ್ಮುಖದಲ್ಲಿ ಸಾಹೇಬರ ಗಮನಕ್ಕೆ ತಂದು ಸಾಹೇಬರು ಅನುದಾನ ಹೆಚ್ಚಿಗೆ ಮಾಡೋದ್ರ ಬಗ್ಗೆ ಒಂದು ಸ್ವಲ್ಪ ನಮ್ಮಲ್ಲಿ ವೈಮನಸ್ಸಿತ್ತು. ಸಾಹೇಬರಿಗೆ ಕೇಳ್ಕೊಂಡಾಗ ಸಾಹೇಬರು ಎಂದ ನಾವು ಬಾಲ್ಯದಿಂದನೂ ನೋಡ್ಕೋತಾ ಬಂದಿದ್ದೀವಿ, ಸಮಾಜದ ಬಗ್ಗೆ ಒಳ್ಳೆಯ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡಂಥವ್ರು. ಸಮಾಜ ಅವರನ್ನು ಬಿಟ್ಟಿಲ್ಲ, ಸಮಾಜನ ಸಾಹೇಬ್ರು ಬಿಟ್ಟಿಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳುತ್ತಾ, ಸಮಾಜಕ್ಕೋಸ್ಕರ ಅವ್ರ ಕೊಡುಗೆ ಇನ್ನೂ ಬಹುದೊಡ್ಡದೈತಿ. ಯಾಕಂದ್ರೆ ನಮ್ಮದು ಒಂದು ಪ್ರೀತಿ ವಿಶ್ವಾಸ ಐತಿ ಸಾಹೇಬ್ರ ಮ್ಯಾಗ, ನಾವು ಕೇಳೋ ಹಕ್ಕೈತಿ, ಕೊಡೋ ಹಕ್ಕೂ ಸಾಹೇಬ್ರದ್ದು ಐತಿ ಅಂತಕ್ಕಂಥ ಬಾಂಧವ್ಯದಿಂದ ನಾನು ಒಂದೆರಡು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಯಾಕಂತಂದ್ರೆ ಈ ಭವನ ಈ ದೊಡ್ಡ ತಾಲೂಕದಲ್ಲಿ ಒಂದು ದೊಡ್ಡ ಒಂದು ಸಮುದಾಯನ ಹೊಂದಿರುವಂಥ ಒಂದು ಊರಲ್ಲಿ ಒಂದು ಭವನ ದೊಡ್ಡ ಪ್ರಮಾಣದಾಗ ಎದ್ದು ನಿಂದಿರಬೇಕಾಗಿತ್ತು. ಕಾಲಾಂತರಗಳಿಂದ ಅದು ಹಂಗೆ ಉಳ್ಕೋತ ಬಂದೈತಿ. ಇನ್ನು ಸಾಹೇಬ್ರ ಫೀಲ್ಡ್ ಅನ್ನೋದ್ರೊಳಗೆ ಇದು ಬಹು ಎತ್ತರಕ್ಕೆ ಬೆಳೆದು ದೊಡ್ಡ ಒಂದು ಭವನ ಆಗಿ ಮತ್ತು ಅದನ್ನು ಉದ್ಘಾಟನೆ ಸಾಹೇಬರ ನೇತೃತ್ವದಲ್ಲೇ ಮುಗಿಬೇಕು ಅಂತಕ್ಕಂಥ ಒಂದು ಕನಸನ್ನು ನಾವು.
ಹೇಳ್ತೀವಿ. ನಮ್ಮ ಸಮಾಜ ಒಳ್ಳೆಯ ಅವ್ರ ಬಗ್ಗೆ ಒಳ್ಳೆ ಪ್ರೀತಿ ವಿಶ್ವಾಸ ಐತಿ. ಸಾಹೇಬ್ರು ಕೂಡ ನಮ್ಮ ಸಮಾಜ ಬಗ್ಗೆ ಏನು ತಿಳ್ಕೊಬಾರ್ದು ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದ್ರೆ ನಮ್ಮ ಹಕ್ಕೈತಿ, ನಾವು ಶಾಸಕರನ್ನ ಕೇಳಬೇಕಾದಂಥ ನಮ್ಮ ಹಕ್ಕೈತಿ. ನೀವು ಅದರಂತೆನೆ ಹೆಚ್ಚಿಗೆ ಮಾಡ್ಕಿರೋದು ಕೊಟ್ಟಿದ್ದೀರಿ. ನಾವು ನಿಮ್ಗೆ ಅಭಿನಂದನೆ, ಸಮಾಜದ ಮುಖಾಂತರ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀವಿ. ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಕಾಂಪೌಂಡ್ ಆಗಿರ್ಬೋದು, ಇನ್ನಿತರ ವ್ಯವಸ್ಥೆ ಏನೇ ಇದ್ರೂ ತಮ್ಮ ಗಮನಕ್ಕೆ ಇಟ್ಕೊಂಡು ಕಿರಂದು ಅದನ್ನು ಮಾಡಬೇಕು ಅಂತ ಹೇಳ್ಕಿರಂದು ಸಮಾಜದ ಪರವಾಗಿ ತಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊತೀನಿ. ಇಲ್ಲಿ ಬಂದಂಥವ್ರಿಗೆ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸುತ್ತಾ ಎರಡು ಮಾತನ್ನು.